ಹಾಯ್, ಹಲೋ, ನಮಸ್ತೆ, welcome to my show and this is MCVJ Kousalya. ಮೈಸೂರಿಗೆ ಎರಡನೇ ಹಂತದ ಆನೆಗಳು ಬಂದಿದ್ದು, ಈಗ ಆಲ್ರೆಡಿ ನಾವೆಲ್ಲರೂ ಕಾಯ್ತಾ ಇರುವಂಥ ಒಂದು ಕ್ಷಣ ಏನು ಅಂತಂದರೆ ತೂಕ ಹಾಕುವ ಪ್ರಕ್ರಿಯೆ. ಪ್ರತಿ ಸಲ ಆನೆಗಳು ಮೈಸೂರಿಗೆ ಬರ್ತವೆ ಅಂದರೆ ಅದ್ರ ಮರು ಅದರ ತೂಕ ಹಾಕುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತೆ. ಸೊ ಈ ಒಂದು ಸಂದರ್ಭದಲ್ಲಿ ಯಾವ್ಯಾವ ಆನೆಗಳು ಎಷ್ಟೆಷ್ಟು ತೂಕವನ್ನು, ದೇಹದ ತೂಕವನ್ನು ಹೊಂದಿರ್ತವೆ, ಅದರ ಬೇಸ್ ಮೇಲೆ ಅದರ ಆರೋಗ್ಯಕ್ಕೆ ತಕ್ಕಂತೆ ಒಂದು ಫುಡ್ಡನ್ನು ಕೂಡ ಫುಡ್ ಚಾಟನ್ನು ಕೂಡ ರೆಡಿ ಮಾಡುವಂಥದ್ದು. ಸೊ ಈಗ ಆಲ್ರೆಡಿ ಮೊದಲನೇ ಹಂತದಲ್ಲಿ ಬಂದಂಥ ನಮ್ಮ 9 ಆನೆಗಳು ಏನಿದ್ವು ಅದರ ತೂಕದ ಪರೀಕ್ಷೆಯನ್ನು ಮಾಡಲಾಗಿತ್ತು. ಅದರಲ್ಲಿ ನಾವೆಲ್ಲರೂ ನಮ್ಮ ಅಭಿಮನ್ಯು ಆ್ಯಂಡ್ ಭೀಮಾ ಆಲ್ಮೋಸ್ಟ್ ಒಂದು ರೇಂಜ್ನಲ್ಲಿ ಒಂದೇ ಒಂದು ತೂಕವನ್ನು ಆಲ್ಮೋಸ್ಟ್ ಹೊಂದಿದ್ರು. ಸೊ ಈಗ ಬರ್ತಾ ಇರುವಂಥ ಆನೆಗಳಲ್ಲಿ ಬಹು ನಿರೀಕ್ಷೆಯನ್ನು ಮೂಡಿಸಿರುವಂಥದ್ದು ನಮ್ಮ ಶ್ರೀಕಂಠ ಆನೆ ಅಂತ ಹೇಳ್ಬೋದು. ಈಗ ಆಲ್ರೆಡಿ ಏನು ನಾವು ನಿನ್ನೆ ಆಗದಂಥ ಎಪಿಸೋಡ್ನಲ್ಲೇ ನಮಗೆ ಭಾಳಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಶ್ರೀಕಂಠ ಒಳ್ಳೆ ದೇಹದ ತೂಕವನ್ನು ಹೊಂದಿದ್ದಾನೆ ಅಂತ ಹೇಳಿ. ಸೊ ಹಾಗಾಗಿ ಇವತ್ತು ನಾವು ನೋಡಬೇಕಾಗಿದೆ ಈ 5 ಆನೆಗಳು ಏನು ಬಂದಿದ್ದಾವೆ, ಶ್ರೀಕಂಠ, ಸುಗ್ರೀವ, ಗೋಪಿ, ಹಾಗೆ ರೂಪ ಮತ್ತು ಹೇಮಾವತಿ. ಇನ್ನು ಇದರ ಜೊತೆಯಲ್ಲಿ ನಾವು ನೋಡ್ಬೋದು, Hemavathi is very small elephant. So ಆದರೂ ಪರವಾಗಿಲ್ಲ, ಯಾವ್ಯಾವ ಆನೆಗಳು ಎಷ್ಟೆಷ್ಟು ದೇಹದ ತೂಕವನ್ನು ಹೊಂದಿದ್ದಾವೆ ಅನ್ನೋ ಪರೀಕ್ಷೆಯನ್ನು ಎಂದಿನಂತೆ ಮಾಡುವಂಥ ಒಂದು ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಈಗ ಆಲ್ರೆಡಿ ರಸ್ತೆ ಬದಿಯಲ್ಲಿ ನಮಗೆ ಆನೆಗಳನ್ನು ನಾವು ನೋಡ್ಬೋದಾಗಿದೆ. ಸೊ ಬನ್ನಿ, ಹಾಗಾದರೆ ಈ ಒಂದು ಕಂಪ್ಲೀಟ್ ಎಪಿಸೋಡನ್ನು ನಿಮ್ಮ ಮುಂದೆ ಇಡ್ತೇವೆ. ಸೊ ಆನೆಗಳು ಈಗ ಬರ್ತಾ ಇದ್ದಾವೆ. ಧನ್ವಂತರಿ ರಸ್ತೆಯಲ್ಲಿರುವಂಥ ಸಾಯಿರಾಮ್ ಆ್ಯಂಡ್ ಕೋ ಪ್ರತಿ ಸಲ ಏನು ನಮ್ಮ ಆನೆಗಳ ತೂಕವನ್ನು ಹಾಕುವಂಥ ಒಂದು ಪ್ರಕ್ರಿಯೆ ನಡೆಯುತ್ತೆ, ಅದೇ ಒಂದು ಜಾಗದಲ್ಲಿ ಈಗ ಆಲ್ರೆಡಿ ಭಾಳಷ್ಟು ಕಾತ್ರದಿಂದ ಕುತೂಹಲದಿಂದ ಕಾಯ್ತಾ ಇದ್ದಾವೆ. ಒಂದು ವಿಚಾರವನ್ನು ನಾನು ಈ ಮೂಲಕ ಹೇಳಬೇಕು ಏನು ಅಂತಂದರೆ, ಯಾವುದೇ ಆನೆಗಳು ಎಷ್ಟೇ ತೂಕ ಇದೆ ಅನ್ನೋದ್ರ ಮೇಲೆ ಅದು ಬಲಿಷ್ಠವಾಗಿದೆಯಾ ಅಥವಾ ಬಲಶಾಲಿಯಾಗಿದೆಯಾ ಅಂತ ಹೇಳಲಿಕ್ಕೆ ಬರಲ್ಲ. ಸೊ ಈ ಒಂದು ಗಮನದಲ್ಲಿಟ್ಕೊಂಡು ಇವತ್ತು ನಾವೆಲ್ಲ ಆನೆಗಳ ತೂಕವನ್ನು ನೋಡೋಣ ಬನ್ನಿ.
ಎಲ್ಲ ಹಿಂದೆ ಬರಪ್ಪ ಅಲ್ಲಿ.
ಅಣ್ಣ ಮೊಬೈಲ್ ಅಣ್ಣ ಬಾಣ ಹಿಂದಕ್ಕೆ ಪುನಃ ಮೊಬೈಲ್ ಮುಂದಕ್ಕೆ.
Sir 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 sir.
ಅಲ್ಲೇ ಐತೆ ಕಾರ್ಡು.
ಏಯ್ ಸರ್,
ಯಾವ ಗೊತ್ತಾಗಲ್ವಾ ನಿಮ್ಗಳಿಗೆ?
ಹಿಂದೆ ಬನ್ನಿ ಬ್ರೋ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಹಿಂದೆ ಹಿಂದೆ ಬನ್ನಿ, ಸರ್. ಸುಮ್ಮನೆ ತೆಗಿ, ಅಲ್ಲಿ ತೆಗಿ, ಇಲ್ಲಿ ತೆಗಿ, ನಿನ್ಗೆ ಹೆಂಗ್ ಬೇಕಂಗೆ ನಾನು ತೆಗಿಯಕ್ ಬರಲ್ಲ. ನಿನ್ಗೆ ಯಾವ ಮೊಬೈಲ್ ಆಯ್ತದಮ್ಮ ನಿನ್ ಅವ್ರು ಯಾರೋ ಫಾರ್ಮೆಟ್ ಎಲ್ಲ ಹಾಕೊಂಡು ಹೋಗ್ತಾರೆ ನಿಮ್ದಲ್ಲಿ.
3ರಿಂದ 4 ಕೆಜಿ ಇದೆ.
ಏಯ್, ಸ್ವಲ್ಪ ಹಿಂದೆ ನಿಂತ್ಕೊಳ್ರಿ, ಅವನಿಗೆ ಮಾತಾಡಲ್ಲ ಅಂದ್ಬಿಟ್ಟು ಹಿಂಗ ಮಾಡೋದು. ಹಿಂದಕ್ಕೆ ನಿಂತ್ಕೊಂಡು ತೆಗೀರಿ. ಏಯ್.
ಏನು ಡಿಫ್ರೆನ್ಸ್ ಸುಗ್ರೀವ. ರೂಪಾನೆ ಹೇಮಾವತಿ.
ನಾಡಹಬ್ಬ DASARA 2025ರಲ್ಲಿ ಅಂಗವಾಗಿ ಎರಡನೇ ತಂಡದಲ್ಲಿ ಬಂದಿರತಕ್ಕಂಥ 5 ಆನೆಗಳಿಗೆ ನಾವು ಇವತ್ತು ವೆಯ್ಟ್ ಚೆಕ್ಕನ್ನು ಮಾಡಿದ್ವಿ. ಅದರಲ್ಲಿ ಶ್ರೀಕಂಠ ಬಂದು ನಮಗೆ 5540 kg ಇದ್ದಾನೆ. ಆಮೇಲೆ ತದನಂತರ ಸುಗ್ರೀವ ಬಂದು 5545 kg. ಆಮೇಲೆ ಹೇಮಾವತಿ 2440 kg ಇದ್ದಾಳೆ. ಆಮೇಲೆ ರೂಪಾ ಬಂದು ನಮಗೆ 3320 kg, Gopi 4990 kg ಇದ್ದಾರೆ. ಸೊ ಹೈಯೆಸ್ಟ್ ವೆಯ್ಟು ಸುಗ್ರೀವ 5545, ಎಲ್ಲ ಎಲಿಫೆಂಟ್ಸ್ಗೂ ಕಂಪೇರ್ ಮಾಡಿದರೆ ಹೈಯೆಸ್ಟ್ ಸುಗ್ರೀವ ಇದ್ದಾನೆ. ಅದರ ನಂತರ ಒಂದು 5 kg ಕಡಿಮೆ ಇರೋದು ಶ್ರೀಕಂಠ. ಮತ್ತು ಈ ವರ್ಷ ನಾವು ತಂದಿರೋಂಥ ಚಿಕ್ಕ ಆನೆ ಅದು ಹೇಮಾವತಿ, ಸೀಸ್ ಮೋರ್, ಅವಳೇ ಈಗ ಮೋರ್ ಅಟ್ರಾಕ್ಷನ್ ಈಗ ನಮ್ಮ ದಸರಾ ಇದರಲ್ಲಿ. ಸೊ ಅವಳು ನಾವು 2440 kg, ಎಲ್ಲಕ್ಕಿಂತ ಕಡಿಮೆ ವೆಯ್ಟ್ ಇರೋದು. ಹೈಯೆಸ್ಟ್ ವೆಯ್ಟ್ ಬಂದು ಸುಗ್ರೀವ ಇದ್ದಾನೆ.
ಬಾರ ಅವರು ತಾಲೀಮು ಯಾವಾಗಿಂದ ಪ್ರಾರಂಭ?
1ನೇ ತಾರೀಕು ಮೇಲ್ಗಡೆ ನಾವು ಹೇಳ್ತೀವಿ, 1 ಆಫ್ ಸೆಪ್ಟೆಂಬರ್ ಇಂದ ಇದು ಹೇಳ್ತೀವಿ ತಮಗೆ.
ಇವತ್ತು 14 ಭಾಗಿಯಾಗಿದ್ದಾವೆ ಸರ್.
ಹೌದು, 14 ಆನೆಗಳು ತಾಲೀಮಲ್ಲಿ ಭಾಗಿಯಾಗಿದ್ದವು. ಎಲ್ಲ ಆನೆಗಳ ಆರೋಗ್ಯ ಸ್ಥಿತಿ ತುಂಬ ಚೆನ್ನಾಗಿದೆ. ಸೊ ಈಗ ವೆಯ್ಟ್ ಕೂಡ ಮಾಡಿದ್ವಿ. ಅದ್ರ ಮೇಲೆ ನಾವು ಡಯಟ್ ಚಾರ್ಟನ್ನು ಪ್ರಿಪೇರ್ ಮಾಡಿ ಅವುಗಳಿಗೂ ಕೂಡ ಸ್ಪೆಷಲ್ ರೇಷನನ್ನು ಸ್ಟಾರ್ಟ್ ಮಾಡ್ತೀವಿ.
ಈಗ ಹೊಂದ್ಕೋತಾ ಇದಾವೆ ಆನೆಗಳೆಲ್ಲ ಮೊದಲನೇ ಬ್ಯಾಚೆಲ್ಲ.
ಆಲ್ರೆಡಿ ಮೊದಲೇ ಬ್ಯಾಚ್ ಇಂಥ ಆನೆಗಳು ಆಲ್ರೆಡಿ ಎಲ್ಲ ಇದು ಅಂದರೆ ಮೈಸೂರು ಜನತೆ ಅಥವಾ ಏನು ಸೌಂಡ್ ಇರಲಿ ಅಥವಾ ಎಲ್ಲದಕ್ಕೂ ಆಲ್ರೆಡಿ ಒಗ್ಕೊಂಡಿದ್ದವು. ಸೊ ಈಗ ಎರಡನೇ ತಂಡದ ಆನೆಗಳು ಆಲ್ರೆಡಿ ಅದರಲ್ಲಿ ಏನು ನಾವು ಅದನ್ನು ಬೆರೆಸಿದ್ದೀವಿ. ಸೊ ಅವು ಕೂಡ ಒಗ್ಕೊಂಡು,
ಈ ಲೈಟಿಂಗ್ ಎಲ್ಲ ಹಾಕ್ತಾರೆ ಈಗ ದಸರಾ ಟೈಮಲ್ಲಿ, ಅದಕ್ಕೆಲ್ಲ ಯಾವ ಥರ?
ಹೌದು, ಲೈಟಿಂಗಿಗೂ ಕೂಡ ಅವು ಅಡ್ಜಸ್ಟ್ ಆಗ್ತವೆ, ಏನು ತೊಂದರೆ ಇಲ್ಲ.
ಎರಡನೇ ಬ್ಯಾಚ್.
ಎರಡನೇ ಬ್ಯಾಚ್ ಆನೆಗಳನ್ನು
ಸರ್, ನಾಳೆ ಪೂಜೆ ಇರುತ್ತೆ ಸರ್.
ನಾಳೆ ಗಣೇಶ ಚತುರ್ಥಿ ಇದು ಏನೋ ಸಮಾರಂಭ ಇರೋದ್ರಿಂದ, ನಾಳೆ ಕಾರ್ಯಕ್ರಮ ಇರೋದ್ರಿಂದ 11 ಗಂಟೆಗೆ ಎಲ್ಲ 14 ಆನೆಗಳಿಗೆ ಗಜಪೂಜೆಯನ್ನು ಏರ್ಪಡಿಸಿದ್ದೀವಿ. ಹಾಗಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ನಾವು ಸ್ವಾಗತನ ಕೋರ್ತೀವಿ.
ಸರ್, ಊಟ ಯಾವತ್ತಿಂದ
ಯಾವುದಿರೋದು
ಅಂದ್ರೆ ಇವಾಗ ಬಂದಿರೋ ಆನೆಗಳಿಗೆ ಫುಡ್ ಯಾವತ್ತಿಂದ?
ನಿನ್ನೆನೇ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀವಿ ನಾವು ಈವ್ನಿಂಗ್ ಬಂದ ತಕ್ಷಣ. ಯಾಕಂದರೆ ನಮಗಿರೋದು ಇನ್ನು ಶಾರ್ಟ್ಲಿ ಒಂದು 30 to 35 days ಅಷ್ಟೇ ನಮಗಿರೋದು. ಹಾಗಾಗಿ ನಿನ್ನೆನೇ ಸ್ಟಾರ್ಟ್ ಮಾಡಿದ್ದೀವಿ. ಅವಕ್ಕೂ ಕೂಡ ಸ್ಪೆಷಲ್ ರೇಷನ್ ಸ್ಟಾರ್ಟ್ ಆಗಿದೆ.
ಸರ್, ಈಗ ಜನಗಳು ಆನೆ ಹತ್ರ ತುಂಬಾ ಹತ್ರ ಜನಕ್ಕೆ ಏನು ಹೇಳಕ್?
ಜನಕ್ಕೆ ನಾನು ಒಂದು ರಿಕ್ವೆಸ್ಟು, ಆನೆಗಳಿಂದ ಜನರಿಗೆ ಯಾವುದೇ ತೊಂದರೆ ಇಲ್ಲ. ಹಾಗಾಗಿ ಜನರು ಡಿಸ್ಟೆನ್ಸಲ್ಲಿ ನಿಂತ್ಕೊಂಡು ನೋಡಿ, ಯಾವುದೇ ಕಾರಣಕ್ಕೂ ಫ್ಲ್ಯಾಶ್ ಲೈಟನ್ನು ಆನ್ ಮಾಡಿ ಮುಂದ್ಗಡೆ ಬರಬೇಡಿ. ಯಾಕಂದರೆ ನಿಮ್ಮ ಸೇಫ್ಟಿಗೋಸ್ಕರನೇ ನಾವು ಇಷ್ಟೆಲ್ಲ ಮಾಡ್ತಾ ಇರೋದು. ಪೊಲೀಸ್ ಇಲಾಖೆ ಮತ್ತು ಅರಣ್ಯ ಇಲಾಖೆ ನಿಮ್ಮ ಸೇಫ್ಟಿಗೋಸ್ಕರನೇ ನಾವು ಇಷ್ಟೊಂದು 2 ತಿಂಗಳ ಮುಂಚಿತವಾಗಿ ಆನೆಗಳನ್ನು ತಂದು ಅದಕ್ಕೆ ತಾಲೀಮನ್ನು ಮಾಡಿಸಿ ಯಾವುದೇ ಏನು ದುರ್ಘಟನೆಗಳು ನಡೆದೇ ಇರಲಿ ಅಂತ ಹೇಳ್ಬಿಟ್ಟು ನಾವು ಪ್ರಾಕ್ಟೀಸನ್ನು ಮಾಡಿಸ್ತಾ ಇದ್ದೀವಿ. ಹಾಗಾಗಿ ಮೈಸೂರು ಜನತೆ ಸ್ವಲ್ಪ ಡಿಸ್ಟೆನ್ಸಲ್ಲಿದ್ದು ಆನೆಗಳನ್ನು ನೋಡಿ ಅಂತ ನಾನು ಕೇಳ್ಕೊತೀನಿ.
ದೂರದಿಂದ.
ಎಸ್, ನಮ್ಮ ಎರಡನೇ ಹಂತದ ಆನೆಗಳಿಗೆ ಈ ಒಂದು ತೂಕ ಹಾಕುವಂಥ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ವಿಶೇಷವಾಗಿ ನಡೆದಿದೆ. ಆ್ಯಂಡ್ ಮೊದಲಿಗೆ ನಾವು ಕಾರ್ಯಕ್ರಮದ ಶುರುವಿನಲ್ಲಿ ನಿಮ್ಗೆ ಯಾರಿಗೂ ನಾವು ಆ ಒಂದು ಗಡಿಬಿಡಿಯಲ್ಲಿ ಶುಭಾಶಯ ಕೂಡ ತಿಳಿಸ್ಲಿಕ್ಕಾಗಲಿಲ್ಲ. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲ ನಮ್ಮ ವೀಕ್ಷಕರಿಗೆ ಅಂತ ಹೇಳ್ತಾ, ಈ ಒಂದು ಗೌರಿ ಗಣೇಶ ಹಬ್ಬ ನಿಜವಾಗ್ಲೂ ವಿಶೇಷವಾಗಿರುತ್ತೆ. ಯಾಕಂದರೆ ಪ್ರತಿ ಬಾರಿನೂ ಅಷ್ಟೇ ನಾವು ಆನೆಗಳೊಟ್ಟಿಗೆ ಗೌರಿ ಗಣೇಶ ಹಬ್ಬವನ್ನು ಆಚರಣೆ ಮಾಡೋದು. ಸೊ ಈ ಸಲ ಮತ್ತೊಂದು ಆ್ಯಡ್ ಆನ್ ಅಂತಂದರೆ ಈ ವೆಯ್ಟಿಂಗ್ ಒಂದು ಪ್ರೊಸೀಜರ್ ಕೂಡ ಇವತ್ತೇ ಇದ್ದಿದ್ದು ನಮಗೆ it was really add on ಅಂತ ಹೇಳ್ಬೋದು. ಈಗ ಎಕ್ಸಾಕ್ಟ್ಲಿ ನೀವು ವೆಯ್ಟ್ ಮಾಡ್ತಾ ಇರ್ತೀರಾ ಯಾವ್ಯಾವ ಆನೆ ಏನೇನು ವೆಯ್ಟ್ಸ್ಗಳನ್ನು ತಗೊಂಡಿದೆ ಅಂತ. ಸೊ ಮೊದಲಿಗೆ ನಮಗೆಲ್ರಿಗೂ ತಿಳಿದಿರೋ ಹಾಗೆ 3 ಗಂಡಾನೆ ಹಾಗೆ 2 ಹೆಣ್ಣಾನೆ ಏನಿತ್ತು ಅದರಲ್ಲಿ ಹೇಮಾವತಿ 2440 kg ದೇಹದ ತೂಕವನ್ನು ಹೊಂದಿದ್ದಾಳೆ. ಸೊ ನೆಕ್ಸ್ಟ್ ಬಂದು the more excited ಆಗಿದ್ದಿದ್ದು ನಾನು ನಿಮಗೆ ಸ್ಟಾರ್ಟಿಂಗಲ್ಲೂ ಕೂಡ ಹೇಳಿದೆ, ಶ್ರೀಕಂಠ ಎಷ್ಟಿದ್ದಾನೆ ಅಂತ ಅನ್ನೋದಾದರೆ 5540 kg ಇದ್ದಾನೆ. ಆದರೆ ಇಲ್ಲಿ ಒಂದು ಟ್ವಿಸ್ಟ್ ಇದೆ, ಏನಂತಂದರೆ ನಾವು ಶ್ರೀಕಂಠ ಬಹಳ ದೈತ್ಯಾಕಾರದ ಒಂದು ಆನೆ, ಬಹುಶಃ ಅದು ವೇಯಿಂಗಲ್ಲಿ ಜಾಸ್ತಿ ಬರುತ್ತೆ ಅಂದರೆ ಎಲ್ಲೋ ಒಂದು 5 kg ಡಿಫ್ರೆನ್ಸಲ್ಲಿ ನಮ್ಮ ಸುಗ್ರೀವ ಜಾಸ್ತಿ ಆಗಿಬಿಟ್ಟಿದ್ದಾನೆ. ಸೊ 5545 kg ತೂಕವನ್ನು ಸುಗ್ರೀವ ಹೊಂದಿದ್ದಾನೆ. ಇನ್ನು ರೂಪ 3320 kgಯನ್ನು ಹೊಂದಿದ್ದಾಳೆ, ಗೋಪಿ 4990 kg. So ಇದು ಬರೋಬ್ಬರಿ ಕಾಡಿನಿಂದ ನಮ್ಮ ನಾಡಿಗೆ ಬಂದಂಥ ಆನೆಗಳ ದೇಹದ ತೂಕವಾಗಿರುತ್ತೆ. ಇದಾದಮೇಲೆ ಇದಕ್ಕೆ ಕೂಡ ಸ್ಪೆಷಲ್ ರೇಷನ್ಸನ್ನು ಅಥವಾ ಇದಕ್ಕೆ ಕೊಡುವಂಥ ಒಂದು ಆಹಾರ ಪದಾರ್ಥಗಳು ತಗೊಳ್ಳೋಕ್ಕೆ ಪ್ರಾರಂಭ ಮಾಡಿದ್ಮೇಲೆ ಇದರ ತೂಕ ಮತ್ತಷ್ಟು ಜಾಸ್ತಿ ಆಗುವಂಥ ಸಾಧ್ಯತೆಗಳಿರುತ್ತೆ. ಸೊ ಒಟ್ಟಾರೆ ಈ ಒಂದು 5 ಆನೆಗಳಲ್ಲಿ ಅತಿ ಹೆಚ್ಚಿನ ದೇಹದ ತೂಕವನ್ನು ಸುಗ್ರೀವ ಹೊಂದಿದರೆ, ಇನ್ನು ಟೋಟಲ್ ನಾವು ಏನು ಮೊದಲನೇ ಹಂತದಲ್ಲಿ ಫಸ್ಟ್ ಬ್ಯಾಚ್ನಲ್ಲಿ ಬಂದಿತ್ತು ನಮ್ಮ ಅಭಿಮನ್ಯು ಆ್ಯಂಡ್ ಭೀಮಾ ಏನಿದ್ರು 5300 ಹಾಗೆ 5400 ತೂಕದ ವ್ಯತ್ಯಾಸದಲ್ಲಿದ್ದರೆ ಅದನ್ನು ಕೂಡ ಒಂದು ಕೈ ಬೀಟ್ ಮಾಡಿದೆ ನಮ್ಮ ಶ್ರೀಕಂಠ ಹಾಗೂ ಸುಗ್ರೀವ ಅಂತ ಹೇಳ್ಬೋದು. ಸೊ ಈ ಒಂದು ನಿಟ್ಟಿನಲ್ಲಿ ನಾನು ಆಗಲೇ ನಿಮಗೆ ಹೇಳಿದೆ, ಎಲ್ಲೋ ಒಂದು ಕಡೆ ನಾವು ದೇಹದ ತೂಕವನ್ನು ಹೊಂದಿದ್ರೆ, ಅಂದರೆ ಯಾರೋ ದಪ್ಪ ಇದ್ದಾರೆ ಇನ್ಯಾರೋ ಸಣ್ಣ ಇದ್ದಾರೆ ಅಂದಿದ ತಕ್ಷಣ ನಾವು ಅದ್ರ ಮೇಲೆ ಯಾವುದೇ ಆನೆ ಅಥವಾ ಅಭಿಮನ್ಯು ಕಮ್ಮಿ ಅಥವಾ ಸುಗ್ರೀವ ಜಾಸ್ತಿ ಅಂತ ಹೇಳಲಿಕ್ಕಾಗಲ್ಲ. ಬಲಶಾಲಿ ಅಂತ ಬಂದಾಗ ಅದು ಬುದ್ಧಿವಂತಿಕೆ ಮತ್ತು ದೇಹದ ಒಂದು ಏನು ಆ ಸ್ಟ್ರಾಂಗ್ನೆಸ್, ಬ್ರೈವ್ನೆಸ್ ಕೂಡ ಮ್ಯಾಟರ್ ಆಗುತ್ತೆ. ಸೊ ಜಸ್ಟ್ ಫಾರ್ ಆನೆಗಳಿಗೆ ಕೊಡುವಂಥ ಆಹಾರಕ್ಕೆ ಅಥವಾ ಅದಕ್ಕೆ ಏನೆಲ್ಲ ಡಯಟ್ರಿ ಫುಡ್ಡನ್ನು ರೆಡಿ ಮಾಡಬೇಕು ಅನ್ನೋದಕ್ಕೋಸ್ಕರ ಈ ವೇಯಿಂಗ್ ಪ್ರೊಸೀಜರ್ ಆಗುತ್ತೆ ಹೊರತಾಗಿ ಇದರಲ್ಲಿ ಇದು ಹೆಚ್ಚು ಇದು ಕಮ್ಮಿ ಅಂತ ಯಾವುದೇ ಥರ ಬೈಫರ್ಗೇಟ್ ಮಾಡೋದಲ್ಲ. ಇನ್ನು ಇದರಲ್ಲಿ ಮತ್ತಷ್ಟು ಕ್ಯೂಟೆಸ್ಟ್ ಏನು ಅಂತಂದರೆ ಈ ಸಲ ಬಂದಿರುವಂಥ ನಮ್ಮ 14 ಆನೆಗಳಲ್ಲಿ ಹೇಮಾವತಿ is more attractive. ಯಾಕೆಂತಂದರೆ ಬರೀ 11 ವರ್ಷದ ಪುಟ್ಟ ಪುಟಾಣಿಯನ್ನು ಬಂದಿದೆ. ಒಂಥರ ನಮ್ಮ ಏನು ಪುಟ್ಟ ಗೌರಿ ಅಂತಲೇ ಹೇಳ್ಬೋದು. ಸೊ ಆ ಒಂದು ಆನೆ ಕೂಡ ಈ ಒಂದು DASARA 2025 ಈ ಒಂದು ಮಹೋತ್ಸವದಲ್ಲಿ ಭಾಗಿಯಾಗ್ತಾ ಇರುವಂಥದ್ದು ನಿಜವಾಗ್ಲೂ ನಮಗೆಲ್ಲರಿಗೂ ಖುಷಿ ಆಗುತ್ತೆ. ಒಟ್ಟಾರೆ ಗೌರಿ ಗಣೇಶ ಹಬ್ಬಕ್ಕೆ ನಿಮ್ಮೆಲ್ಲರಿಗೂ ನಮ್ಮ ಒಟ್ಟು 14 ಆನೆಗಳು ತಾಲೀಮನ್ನು ಪ್ರಾರಂಭ ಮಾಡಿದ್ದು, ಅದರಲ್ಲಿ 5 ಆನೆಗಳ ವೆಯ್ಟ್ ಪ್ರೊಸೀಜರ್ ಆಗಿದೆ. ಇದು ಅದ್ದೂರಿಯಾಗಿ ನಡೆದು ಇದು ಕೂಡ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸಿದ್ದೀವಿ. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And this is MCVJ Kousalya signing off. ನಮಸ್ಕಾರ.